ಸರ್ಕಾರದಿಂದ ಅನುದಾನ ಬರ್ತಾ ಇಲ್ಲ ಎಂತಲೇ ಸಮಯ ಕಳೀತಾ ಇರುವ ಕಾಪು ಶಾಸಕರು ಜನರ ಸಮಸ್ಯೆಗಳನ್ನ ಬಗೆಹರಿಸುವತ್ತ ಗಮನ ಹರಿಸುವುದು ಸೂಕ್ತ ಎಂದು ಮಾಜಿ ಸಚಿವ, ಕೆಪಿಸಿಸಿ ಪ್ರಚಾರ ಸಮಿತಿ ಅಧ್ಯಕ್ಷ ವಿನಯ್ ಕುಮಾರ್ ಸೊರಕೆ ಹೇಳಿದರು. ಅವರು ಕಾಪು ಪತ್ರಿಕಾ ಭವನದಲ್ಲಿ ಸೋಮವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಕಾಪು ಶಾಸಕರ ಜೊತೆಗೆ ವೈಯಕ್ತಿಕ ದ್ವೇಷ, ಭಿನ್ನಾಭಿಪ್ರಾಯ ಇಲ್ಲ. ಕಾಪು ತಾಲೂಕಿನ ಗ್ರಾಮ ಪಂಚಾಯಿತಿ ಎದುರು ಪ್ರತಿಭಟನೆ ನಡೆಸುವ ಮೂಲಕ ನಮಗೆ ದಾರಿ ತೋರಿಸಿಕೊಟ್ಟಿದ್ರು. ಅವರು ನೀಡಿದ ಅವಕಾಶವನ್ನ ಬಳಸಿಕೊಂಡು ನಾವು ಕೂಡ ಪ್ರತಿಭಟನೆ ನಡೆಸಿದ್ದೇವೆ, ಜನರ ಮುಂದೆ ಸತ್ಯದರ್ಶನ ಮಾಡಿಸಿಕೊಟ್ಟಿದ್ದೇವೆ ಎಂದರು. ಕಾಪು ಶಾಸಕರು ರಾಜ್ಯ ಸರ್ಕಾರವು ದಿವಾಳಿಯಾಗಿದೆ ಎಂದು ಹೇಳ್ತಾ ಇದ್ದಾರೆ. ಅವರಿಗೆ ಶಾಸಕರ ನಿಧಿ, ಅಲ್ಪಸಂಖ್ಯಾತರ ನಿಧಿ, ಲೋಕೋಪಯೋಗಿ ಇಲಾಖೆ ಸಹಿತ ಇತರ ಇಲಾಖೆಗಳ ಅನುದಾನ ಹಾಗೂ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ನಿಧಿಯೂ ಸಿಕ್ಕಿದೆ. ಆದ್ರೂ ಸರ್ಕಾರದಿಂದ ಅನುದಾನ ಬರ್ತಾ ಇಲ್ಲ ಎನ್ನುತ್ತಲೇ ಸಮಯವನ್ನ ಕಳೀತಾ ಇರುವ ಶಾಸಕರು ಜನರ ಸಮಸ್ಯೆಗಳನ್ನ ಬಗೆಹರಿಸುವತ್ತ ಗಮನ ಹರಿಸುವುದು ಸೂಕ್ತ ಎಂದು ಸೊರಕೆ ಹೇಳಿದರು. ಕಾಪು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೈ ಸುಕುಮಾರ್, ಕಾಂಗ್ರೆಸ್ ಮುಖಂಡರುಗಳಾದ ಕಾಪು ದಿವಾಕರ್ ಶೆಟ್ಟಿ, ನವೀನ್ ಚಂದ್ರ ಸುವರ್ಣ, ಜಿತೇಂದ್ರ ಪುಟ್ರಾಡೋ, ಶಾಂತಲತಾ ಶೆಟ್ಟಿ, ಮೊಹಮ್ಮದ್ ನಿಯಾಜ್, ಶರ್ಫುದ್ದೀನ್ ಶೇಖ್ ಉಪಸ್ಥಿತರಿದ್ದರು.
ಅದನ್ನು ತನಿಖೆ ತಗೊಳ್ಳುವಾಗಿಲ್ಲ. ಈ ರೀತಿಯಲ್ಲಿ ಅವರ ಸರ್ಕಾರ ಇರುವಂಥ ಸಮಯದಲ್ಲಿ ಆದೇಶ ಮಾಡಿರುವಂಥದ್ದು. ಅದೇ ರೀತಿಯಾಗಿ ಇವತ್ತು ನಾವು ಅಧಿಕಾರ ಬಿಡುವಾಗ 2018ನೇ ಇಸ್ವಿಯಲ್ಲಿ ಸಿದ್ದರಾಮಯ್ಯನವರು ಒಂದು ಕಿಲೋ ವ್ಯಾಟಿಗೆ 53 ರೂಪಾಯಿ ಇತ್ತು ಕರೆಂಟಿಗೆ. ಅವರು ಅಧಿಕಾರ ಬಿಡುವಾಗ ಮೊನ್ನೆ 183 ರೂಪಾಯಿ ಆಗಿತ್ತು ಒಂದು ಕಿಲೋ ವಾಟಿಗೆ, 183 ರೂಪಾಯಿ. ಆವಾಗ ಇದೇ ಸುನೀಲ್ ಕುಮಾರ್ ಅವರು ಸಚಿವರಾಗಿದ್ದರು, ಇಂಧನ ಸಚಿವರು. ಅವರು ಹೇಳಿಕೆ ಕೊಟ್ಟಿದ್ದಾರೆ, ಅದು ರೆಗ್ಯುಲೇಟರ್ ಮುಖಾಂತರ ಆಗುವಂಥದ್ದು, ಸರ್ಕಾರಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ. ಈಗ ಹೇಳ್ತಾರೆ ಇವತ್ತು ಸರ್ಕಾರ ರೇಟ್ ಜಾಸ್ತಿ ಮಾಡಿದೆ ಅಂತ ಹೇಳಿ. ಈ ರೀತಿಯಲ್ಲಿ ನಾವು ಕೂಡ ಅವರೇನು ಅವಕಾಶ, ನಾವು ಪ್ರತಿಯೊಂದು ಪಂಚಾಯತಲ್ಲಿ ಕೂಡ ನಮ್ಮ ಕಾಪುರ ಕ್ಷೇತ್ರದಾದ್ಯಂತ 28 ಕಡೆಗಳಲ್ಲಿ ನಾವು ಪ್ರತಿಭಟನಾ ಕಾರ್ಯಕ್ರಮವನ್ನು ನಾವು ಕೂಡ ಮಾಡಿದ್ದೇವೆ, ಸತ್ಯದರ್ಶನ ಅನ್ನುವಂಥ ರೀತಿಯಲ್ಲಿ. ನಂತರ ಇನ್ನೊಂದು ಹೇಳಿದ್ದಾರೆ, ಇವತ್ತು ಅನುದಾನ ಬರುವುದಿಲ್ಲ ಇದೆ. 56,000 ಕೋಟಿ ಗ್ಯಾರಂಟಿಗೆ, 18,000 ಕೋಟಿ ಇವತ್ತು ಕೃಷಿಕರಿಗೆ ಧರ್ಮಾರ್ಥ ಫ್ರೀಯಾಗಿ ಕರೆಂಟ್ ಕೊಡಲಿಕ್ಕೆ ಜನರಿಗೆ ಹಣಕಾಸು. ಅದರ ಫಲಿತಾಂಶವಾಗಿ ಇವತ್ತು ನಾವು ತಲಾ ಆದಾಯ ಇಡೀ ದೇಶದಲ್ಲಿ ನಂಬರ್ 1 ಬಂತು. ತಲಾ ಆದಾಯ, ಜನರ ತಲಾ ಆದಾಯ ದೇಶದಲ್ಲಿ ನಂಬರ್ 1 ಆಗಿ ಬರುವಂತ ಅವಕಾಶ ಆಯಿತು ಕರ್ನಾಟಕ ರಾಜ್ಯ. ಈ ದೃಷ್ಟಿಯಲ್ಲಿ ಇವತ್ತು ದಿವಾಳಿ ಆಗಿದೆ. ಹೆಚ್ಚು ಇವರಿಗೆ ಬರುವಂತ ಶಾಸಕರ ನಿಧಿ ಬರ್ತದೆ, ಇವರಿಗೆ ಬರುವಂತ ಈಗ ಕಳೆದ ಸಲ 10 ಕೋಟಿ PWD ಬಂದಿತ್ತು, ಈ ಸಲ 10 ಕೋಟಿ PWD ಬಂದಿದೆ.
ಮೈನಾರಿಟಿ ಇದರಲ್ಲಿ ದುಡ್ಡು ಬಂದಿದೆ. ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಇಲ್ಲದ ಕಾರಣ ಶಾಸಕರೇ ತೀರ್ಮಾನ ಮಾಡುವಂಥದ್ದು ಆ ಹಣ, ಆ ಅನುದಾನವನ್ನ. ಈ ರೀತಿಯಲ್ಲಿ ಅನುದಾನ ಬರೋ ದಿವಾಳಿ ಆಗಿದೆ ಅಂತ ಹೇಳಿದ್ರೆ, ನಾವು ಅದಕ್ಕೆ ಒಂದು ವೇಳೆ ದಿವಾಳಿ ಆಗಿದ್ರೆ, ಇವತ್ತು ಮೊನ್ನೆ PWDಯಲ್ಲಿ ನಮ್ಮ ಜಿಲ್ಲೆಗೆ 50 ಲಕ್ಷ, 50 ಕೋಟಿ ರೂಪಾಯಿ ಮಂಜೂರಾತಿ ಆಯಿತು 5 ಕಾನ್ಸ್ಟಿಟ್ಯೂನ್ಸಿಗೆ. ಅದರಲ್ಲಿ ಇವತ್ತು 4 ಕಡೆಗಳಲ್ಲಿ ಇವತ್ತು ಇವ್ರದೇ ಟೀಮು ಕೆಲಸ ಮಾಡುವಂಥದ್ದು ನಮ್ಮವರು ಕೊಟ್ಟಿರ್ಬೋದು, ಆದರೆ ಅದು ಸರಿಯಲ್ಲ ಅನ್ನುವಂಥ ರೀತಿಯಲ್ಲಿ ಎಲ್ಲ ಸಮಾಜದವರಿಗೂ ಕೂಡ ನ್ಯಾಯ ಸಿಗಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರ ನಾವು ವ್ಯವಸ್ಥಾಪನಾ ಸಮಿತಿಯನ್ನು ಮಾಡಿದ್ದೇವೆ. ಅದರಲ್ಲಿ ಮೊಗವೀರ ಸಮಾಜದ ಒಬ್ಬ ತೀರ್ಕೊಂಡ್ರು. ತೀರ್ಕೊಂಡಂಥ ಸಂದರ್ಭದಲ್ಲಿ ಅದೇ ಸಮಾಜದವರಿಗೆ ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಕೂಡ ನಾವು ಒತ್ತಾಯವನ್ನು ತಂದಿದ್ದೇವೆ. ಆದರೆ ಇವತ್ತು ನಮ್ಮ ಒಳಗಡೆ ಗಲಾಟೆ ಆಗಿರ್ಬೋದು. ಇವರ ರಿಸಾರ್ಟ್ನ ದಾಖಲೆಗಳನ್ನು ಸರಿಪಡಿಸಿಕೊಟ್ಟಂಥವ್ರು ಯಾರು? ಇವರ ರಿಸಾರ್ಟ್ಸ್ನ ಇದನ್ನ ಇಲ್ಲೀಗಲ್ ಇದ್ದದನ್ನು ಸರಿಪಡಿಸಿಕೊಟ್ರಲ್ಲ ಯಾರು? ಅದೇ ದೃಷ್ಟಿಯಲ್ಲಿ ನಾವು ಇವತ್ತು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದೇವೆ, ರಾಮಲಿಂಗಾರೆಡ್ಡಿ ಅವರನ್ನು ಭೇಟಿ ಮಾಡಿದ್ದೇವೆ, DK Shivakumar ಭೇಟಿ ಮಾಡಿದ್ದೇವೆ. ಆ ಸಮಯದಲ್ಲಿ ನಮ್ಮ ಜೊತೆಯಲ್ಲಿ ಇವರದೇ ಸಮಾಜದ ಒಬ್ಬ ವ್ಯಕ್ತಿ ಇದ್ದ. ಇವರೆಲ್ಲ ಅದರಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲದಿದ್ರೆ ಇವ್ರು ಯಾಕೆ ಅವರಿಗೆ ಥ್ರೆಟ್ ಮಾಡಬೇಕು? ನೀನು ಯಾಕೆ ಹೋಗಿದ್ದಿ, ನೀನು ಯಾಕೆ ಹೋದದ್ದು ಆ ನಿಯೋಗದಲ್ಲಿ ಅನ್ನುವಂಥ ರೀತಿಯಲ್ಲಿ ಥ್ರೆಟ್ ಮಾಡಿ, ಇವ್ರದೇ ಸಮಾಜಕ್ಕೆ ಸಂಬಂಧಪಟ್ಟಂಥವ್ರು ಒಬ್ರು ಥ್ರೆಟ್ ಮಾಡುವಂಥ ಕೆಲಸಗಾರರು ಇವರು ಒಂದು ವೇಳೆ ಅದರಲ್ಲಿ ಇಲ್ಲದಿದ್ರೆ, ಇವರು ಅದು ನಮ್ಮದೇ ಜಗಳ ಆಗಿದ್ರೆ, ಇವರು ಫೋನ್ ಮಾಡಿ ಅವರಿಗೆ ಯಾಕೆ ಥ್ರೆಟ್ ಮಾಡಬೇಕು? ಇವ್ರದೇ ಸಮಾಜದ ಒಬ್ಬ ವ್ಯಕ್ತಿಗೆ ಫೋನ್ ಮಾಡಿ ಥ್ರೆಟ್ ಮಾಡ್ತಾರೆ, ನೀನು ಯಾಕೆ ಹೋಗಿದ್ದೀಯ ಅನ್ನುವಂಥ ರೀತಿಯಲ್ಲಿ ಇವರ ಸ್ಪಷ್ಟ ಚಿತ್ರಣ ಇವತ್ತು ನಮಗೆ ಬೇರೆ ಯಾವುದೂ ಇಲ್ಲ. ಇವರು ಮಾಡಿಕೊಟ್ಟಂಥ ಅವಕಾಶಕ್ಕೆ ಹೊಂದಿಕೊಂಡು ನಾವು ಇವತ್ತು ಈ ಸತ್ಯದರ್ಶನ ಮಾಡುವಂಥ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಯಾರಾದರೂ ಲೈಸೆನ್ಸ್ ಇದ್ದವರು ಮಾತ್ರನ ಕಾಂಟ್ರಾಕ್ಟ್ ಮಾಡೋದು? ಯಾರಿಗೆ ಹೇಳುವುದು? ಯಾರಾದರೂ ಮುಗ್ಧರಿಗೆ ಹೇಳ್ಬೋದು, ಕಾಂಟ್ರಾಕ್ಟ್ ಇದ್ದವರು, ಕಾಂಟ್ರಾಕ್ಟ್ ಮಾಡುವಂಥವ್ರು ಬರೀ ಲೈಸೆನ್ಸ್ ಇದ್ದವರು ಮಾತ್ರ ಅಂತೇಳಿ. ಹೆಚ್ಚಿನ ಅಂಶ ನನಗೆ ಗಂಜಿ ಕೇಂದ್ರ ಅಲ್ಲ ಅಂತ ಹೇಳಿದ್ದಾರೆ. ನಿನ್ನೆಲ್ಲ ಮೊನ್ನೆ 4 ಲಾರಿ ಸೀಸ್ ಆಗಿದೆ ಎಲ್ಲಿ ಬೆಲ್ಮನ್ ಹತ್ತಿರ ಕಲ್ಲು ತುಂಬಿಕೊಂಡು ಹೋಗುವಂಥದ್ದು. ಅದು ಇಲ್ಲಿ ಮರವಂತೆಗೆ ಹೋಗಿ ಅಲ್ಲಿ ಸಮುದ್ರಕ್ಕೆ ಕಲ್ಲು ಹಾಕುವಂಥದ್ದು. 4 ಇವತ್ತು ಲಾರಿಗಳನ್ನು ಸೀಸ್ ಮಾಡಿದ್ದಾರೆ. ಇವರು ತಕ್ಷಣ ಇವರು ಫೋನ್ ಹೋಗ್ತದೆ. ಹೆಚ್ಚಿನ ಅಂಶ ಈ ಶಾಸಕತ್ವ ಗಂಜಿ ಕೇಂದ್ರ ಅಲ್ಲದಿದ್ರೆ ಇದು ಯಾವುದು ವ್ಯಾಪಾರಿ ಕೇಂದ್ರನ? ಇವತ್ತು ತಕ್ಷಣ ಶಾಸಕರು ಫೋನ್ ಮಾಡಿ ಇವತ್ತು ಬಿಡಿ ಅನ್ನುವಂಥ ರೀತಿಯಲ್ಲಿ. ಇವತ್ತು ಈ ರೀತಿಯಲ್ಲಿ ನಮ್ಮ ಹಕ್ಕುಪತ್ರ ಇವತ್ತು ಬಹಳಷ್ಟು.